The duty of my government to protect the poor people. So whatever the has been done under my the government has already said right, we are making an ordinance, we are just working out, we'll give more powers to the police officer, we'll curb these activities, and they can't exploit the people. So they are taking law into their own hands, which is uh, false. ಬೆಳಗಾಮು ಮೈಸೂರು ಬೆಂಗಳೂರು ರಾಮನಗರ ಎಲ್ಲ ಕೂಡ ಆಗಿದೆ ಎಲ್ಲದಕ್ಕೂ ಕೂಡ ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಆದೇಶ ನೀಡಿದ್ದಾರೆ ಕೋಪರೇಷನ್ ಮಿನಿಸ್ಟರ್ ಕೂಡ ಅವ್ರಿಗೆ ಅವ್ರ ಇಲಾಖೆಗೆ ಸಂಬಂಧಪಟ್ಟಂತೆ ಏನಿದೆ ಅದಕ್ಕೆ ಕೂಡ ಮಾಡಿದೆ ಈಗ ಆದೇಶ ಈಗ ಆರ್ಡಿನೆನ್ಸ್ ರೆಡಿ ಆಗಿದೆ ಈಗ ಕೂಡಲೇ ಚೀಫ್ ಮಿನಿಸ್ಟರ್ ಕೂಡ ಸದ್ಯದಲ್ಲೇ ಇವತ್ತು ನಾಳೆ ಗವರ್ನರ್ ಹೋಗ್ತಾ ಇದೆ ನಮ್ಮ ಬಡವ್ರನ್ನ ರಕ್ಷಣೆ ಮಾಡಬೇಕು ಅಂತ ಅವ್ರಿಗೆಲ್ಲ ಎಕ್ಸ್ಪರ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಬಡ್ಡಿ ತರದಲ್ಲಿ ಈಗ ಮೀಟರ್ ಬಡ್ಡಿ ಆ ಬಡ್ಡಿ ಈ ಬಡ್ಡಿ ಮಾಡಿಕೊಂಡು ರೌಡಿಗಳನ್ನ ಬಿಟ್ಬಿಟ್ಟು ಎದರ್ಸಿ ಮಾಡಿ ಇವೆಲ್ಲ ನಡೀತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ ಪ್ರತಿ ಜಿಲ್ಲಾ ಕೂಡ ಒಂದು ಹೆಲ್ಪ್ ಲೈನ್ ಕೂಡ ನಾವು ಮಾಡಿದೀವಿ ನಾನು ಎಲ್ಲ ಕಾರ್ಯಕರ್ತರಿಗೆ ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂತ ಅದು ಎಲ್ಲೆಲ್ಲಿ ಹರಾಸ್ಮೆಂಟ್ ಇದೆ ದಯವಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳ ಹೆಲ್ಪ್ ಲೈನ್ಗೆ ತಿಳಿಸಿ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಡೆಪ್ಟಿ ಕಮಿಷನರ್ಸ್ ಸದ್ಯದಲ್ಲೇ ಚೀಫ್ ಮಿನಿಸ್ಟರ್ದು ಸ್ವಲ್ಪ ರೆಸ್ಟ್ ಒಂದು ದಿನ ಆದ್ಮೇಲೆ ಎಸ್ ಪಿ ಡಿ ಸಿ ಗಳಿಗೆ ಒಂದು ಪ್ರತ್ಯೇಕವಾದಂತಹ ಸಭೆಯನ್ನು ನಡೆಸಬೇಕು ಅನ್ನೋದು ಕೂಡ ನಾವೆಲ್ಲ ಚಿಂತನೆ ಮಾಡಿದೀವಿ ಇದಕ್ಕೇನ್ ಬೇಕು ನಾವು ರಕ್ಷಣೆಯನ್ನು ನಾವು ಮಾಡ್ತೀವಿ ಆರ್ಡಿನೆನ್ಸ್ the union finance minister said that the karnataka government have become bankrupt other side you have demanded many things by the, the union finance minister should know how much lakh crore they have taken loan loan we are not taken such loan. we are managing honorable prime minister said that ಗೇವ್ ದಿಸ್ ಗ್ಯಾರಂಟಿ ಗ್ಯಾರಂಟಿ ಕೊಟ್ಟಾಗ ಅವ್ರು ಅವರು ದಿವಾಳಿ ಆಗಿಬಿಡ್ತದೆ ಅಂತ ಹೇಳ್ತಾ ಇದ್ರು ಆಗ್ಲೇ ಎಲ್ಲಾ ಎಲೆಕ್ಷನ್ ಈಗ ಅವ್ರು ಗೆಲ್ಲಕ್ಕೆ ನಮ್ಮ ಆದಿ ಹಿಡ್ದವ್ರೆ ನಾವು ಓಟ್ಗಳ ನಾವು ಕೊಡ್ತಾ ಇದ್ದಿದ್ದು ಬೆಲೆ ಏರಿಕೆಯಿಂದ ಹೆಣ್ಮಕ್ಳು ತತ್ತರಿಸ್ತಾ ಇದ್ರು ಗ್ಯಾಸ್ ಬೆಲೆ ಜಾಸ್ತಿ ಆಯ್ತು ದಿನ ಸಾಮಾನ್ಯಗಳು ನಿತ್ಯ ಸಾಮಾನ್ಯಗಳ ಬೆಲೆ ಜಾಸ್ತಿ ಆಯ್ತು ಬದುಕಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ನಾವು ಗ್ಯಾರಂಟಿಗಳು ಕೊಟ್ಟಿತ್ತು ಅವರು ಇದನ್ನ ಎಲ್ಲಾ ಕಡೆನೂ ಶುರು ಮಾಡಿದ್ದಾರೆ ಸೊ ಕೇಂದ್ರ ಸರ್ಕಾರದ ನಮ್ಮ ಅವ್ರು ಹೇಳಲಿ ನಮ್ ದಿವಾಳಿ ಆಗಿದ್ಯೋ ಸರಿ ಅದು ನೆಕ್ಸ್ಟ್ ಪಾಯಿಂಟ್ ಏನ್ ನಮ್ ರಾಜ್ಯ ಕೊಟ್ಟು ಕೊಡುಗೆ ಏನು ಅಂತ ಒಂದ್ ಪಟ್ಟಿ ಬಿಡುಗಡೆ ಅವರ ಸೆಂಟ್ರಲ್ ಮಿನಿಸ್ಟರ್ ಅವರು ಸೇರಿ ಮಾಡ್ತಾರೆ ನಾಚಿಕೆ ಆಗ್ತದೆ ಮಾತು ಈ ನಾಲ್ಕೇನ್ ಮಾತು ಕೊಟ್ರೆ ಆ ಮಾತು ನಾವು ಉಳಿಸ್ಕೊಳ್ಬೇಕು ನಾನು ಜೆಡಿಎಸ್ ಸಂಪರ್ಕ ಮಾಡ್ತಾ ಸರ್ ಯಾವ ಜೆಡಿಎಸ್ ಶಾಸಕರು ಬಗ್ಗೆ ನಾನು ಮಾತಾಡಿಲ್ಲ ಬಹಳ ಜನ ಕಾರ್ಯಕರ್ತರಿಗೆ ಜನತಾದಳ ಕಾರ್ಯಕರ್ತರಿಗೆ ಅವ್ರ ಭವಿಷ್ಯ ಅವ್ರು ನೋಡ್ಕೊಳ್ತಾ ಇದಾರೆ ನೋವುಗಳಲ್ಲಿ ಆಗ್ತಾ ಇಲ್ಲ ಅವ್ರಿಗೆ ಯಾಕೆ ಎಷ್ಟು ದಿನ ಕಾಯ್ತಾರೆ ಕಾರ್ಯಕರ್ತರು ಎಲ್ಲರೂ ಒಂದು ದಾರಿ ಬೇಕಲ್ಲ ಒಂದು ನ್ಯಾಷನಲ್ ಪಾರ್ಟಿ ಬೇಕಲ್ಲ ಅವ್ರಿಗೆ ಏಕಾದಶಿಯ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ ನಾವು ಸೇರ್ಕೊಳ್ತೀವಿ ಅಂತ ನಾನು ಹೆಸರು ಹೇಳಕ್ಕೆ ಹೋಗುದಿಲ್ಲ ಒಬ್ಬ ಕಾರ್ಯಕರ್ತರಿಗೆ ಜಾತ್ಯತೀತ ತತ್ವದ ಇರುವಂತ ಪಕ್ಷಕ್ಕೆ ಇರಬೇಕು ನ್ಯಾಷನಲ್ ಪಾರ್ಟಿ ಇರ್ಬೇಕು ಅಂತ ಬಯಸೋಕೆ ಬನ್ನಿ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತ ಕರೆದಿಲ್ಲ ಆಮೇಲೆ ಸಂಪರ್ಕ ಮಾಡ್ತಾ ಇದ್ದಾರೆ